ಹಂಗೆ ಅವನ್ನ ಅನಿಸ್ತಾ ಇದ್ದೀರಲ್ಲ. 40 ವರ್ಷ ಆದ್ರೂ ಇವತ್ತು ಅವನು ಸತ್ತೋಗಿದ್ದಾನೆ, ಮಕ್ಕಳು ಸಾಯೋ ವಯಸ್ಸಿಗೆ ಬಂದಿದೆ, ಇನ್ನೂ ದುರಸ್ತಾಗಿಲ್ಲ. ಹಿಂಗೆ ಇರ್ಬೇಕು ನಿಮ್ಗೆ. ಕೊಡೋದನ್ನ ಅವ್ರಿಗೆ ನಾವು ಸಂಪೂರ್ಣ ಮುಕ್ತಿ ಮಾಡ್ಕೊಡೋಣ ಅಂತ ಒಂದು ಟ್ರಾನ್ಸ್ಪರೆಂಟ್ ಸಿಸ್ಟಮ್ ತಗೊಂಡ್ ಬಂದ್ರೆ ನಿಮ್ಗೆ ಎದುರು ಇಳಿಸೋದಿಲ್ಲ. ಯಾಕೆಂದ್ರೆ ನಿಮ್ಗೆ ಎಲ್ಲ ಡಿಸ್ಕ್ರಿಷನರಿ ಪವರ್ ಇರ್ಬೇಕು. ಗೋಮಾಳ ಎಕ್ಸೆಸ್ ಅಂತ ನೀವ್ ಹೇಳಿದ್ರೆ ಎಕ್ಸೆಸ್, ಶಾರ್ಟೇಜ್ ಅಂತ ನೀವ್ ಹೇಳಿದ್ರೆ ಶಾರ್ಟೇಜ್. ಅದಕ್ಕೆ ಯಾವ ಮಾನದಂಡ ಇರಬಾರ್ದು, ಟ್ರಾನ್ಸ್ಪರೆನ್ಸಿ ಇರಬಾರ್ದು. ಬೇಕಾದವ್ರಿಗೆ ಅವನು ಸಾಗುವಳಿ ಮಾಡ್ಲಿ ಇಲ್ಲದೆ ಇರ್ಲಿ, ಯಾವ್ದೋ ತುಮಕೂರವ್ರಿಗೆ ತಗೊಂಡ್ ಬಂದು ಕಡೂರಲ್ಲಿ ಗ್ರಾಂಟ್ ಮಾಡೋದು, ಕಡೂರವ್ರಿಗೆ ತಗೊಂಡ್ ಬಂದ್ಬಿಟ್ಟು ಚಿತ್ರದುರ್ಗದಲ್ಲಿ ಗ್ರಾಂಟ್ ಮಾಡೋದು, ಎಲ್ಲ ಸ್ವೇಚ್ಛಾಚಾರ ಇಟ್ಬಿಡ್ಬೇಕು ನಿಮ್ಗೆ. ಆವಾಗ ಎಲ್ಲ ಒಳ್ಳೇದು. ಈಗ ಟ್ರಾನ್ಸ್ಪರೆನ್ಸಿ, ಅಕೌಂಟಬಿಲಿಟಿ ಪ್ಲಸ್ ಆ ಜನಕ್ಕೆ, ಪಬ್ಲಿಕ್ಗೆ ಕನ್ವೀನಿಯನ್ಸ್ ದೃಷ್ಟಿಯಿಂದ ಮಾಡಿದ್ದೇ ತಪ್ಪು. ಸುಮಾರು ಎಲ್ಲರೂ ಅಲ್ಲ, ಕೆಲವು ರೆವಿನ್ಯೂ ಆಫೀಸರ್ಸೇ ಇದ್ದಾರೆ ಜನಗಳಿಗೆ ಮಿಸ್ಗೈಡ್ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಯಾಕೆ ಮಾಡ್ಕೊಟ್ಟಿಲ್ಲ ನೀವು? 40 ವರ್ಷ ಹಿಂದೆ ಗ್ರಾಂಟ್ ಮಾಡಿದ್ದಕ್ಕೆ ಇವತ್ತಿಗೂ ಯಾಕೆ ದುರಸ್ತ್ ಮಾಡ್ಕೊಟ್ಟಿಲ್ಲ? ಹೇಳ್ತೀರಿ 50 ಎಕರೆಗೆ 100 ಎಕರೆ ಗ್ರಾಂಟ್ ಆಗಿದೆ. ಯಾರು ಮಾಡ್ಕೊಟ್ಟರು? ನಿಮ್ಗೇನು ಅವತ್ತು ಕಣ್ಣಿರ್ಲಿಲ್ವಾ, ಕಿವಿ ಇರ್ಲಿಲ್ವಾ, ಫೀಲ್ಡ್ ಹೋಗಿ ವೆರಿಫಿಕೇಶನ್ ಮಾಡಬೇಕು ಅನ್ನೋ ಜ್ಞಾನ ಇರ್ಲಿಲ್ವಾ, ರೂಲ್ಸ್ ಇರ್ಲಿಲ್ವಾ? 50 ಎಕರೆ ಇರೋ ಕಡೆ 100 ಎಕರೆ ಗ್ರಾಂಟ್ ಮಾಡಿದ್ದೀರಾ. ನನ್ಗೆ ಕೇಳ್ತಾರೆ ಜನ, ಯಾವನ್ರಿ ಮಾಡಿದವನು, ನೀವು ಮಾಡಿದ ತಪ್ಪಿಗೆ ನಮ್ಗೆ ಯಾಕೆ ಶಿಕ್ಷೆ ಅಂತ ಕೇಳ್ತಾರೆ. ಏನ್ ಉತ್ತರ ಕೊಡ್ಬೇಕು? ಇವತ್ತು ಇದ್ರ ಮುಖಾಂತರ ನಾವು we have found a solution to almost majority of the problem. ಒಂದು ಬಾರಿ ಅವ್ರಿಗೆ ಗ್ರಾಂಟ್ ಆದ್ರೆ survey sketch, ISA number, RTC, registered document, digital grant certificate ಎಲ್ಲಾನು ಆಗಿ ಅವರು ನಾಳೆ ದಿನ ತಿರ್ಗಾ ಬಂದು ನಮ್ಮ ಮನೆ ಬಾಗಿಲು ಸುತ್ತಬಾರ್ದು, ಆ ತರ ಮಾಡ್ಕೊಡ್ತಾ ಇದ್ದೇವೆ. ಇದು ನಮ್ಮಲ್ಲಿ ಕೆಲವರಿಗೆ ಇಷ್ಟ ಇಲ್ಲ. ಯಾಕಂದ್ರೆ ಸ್ವೇಚ್ಛಾಚಾರ ಇರ್ಬೇಕಲ್ಲ, ಸ್ವಾತಂತ್ರ್ಯ ಬೇಡ, ಸ್ವೇಚ್ಛಾಚಾರ ಬೇಡ. ಸೊ ದಯವಿಟ್ಟು ಅದನ್ನು ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಳಿ. ನೀವು ಕರೆಕ್ಟ್ ಆಗಿ ಮಾಡಿದ್ರೆ ಆ ಜನಕ್ಕೆ ಎಷ್ಟು ಮುಕ್ತಿ ಸಿಗುತ್ತೆ ಅನ್ನೋದನ್ನು ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಳಿ. ಅದ್ರ ಬಗ್ಗೆ ಯಾರು ನೀವು ಮಾತಾಡೋದಿಲ್ಲ, ಅದ್ರ ಅನುಕೂಲ ಯಾರು ಒಬ್ರು ಬಾಯ್ಬಿಟ್ಟು ಮಾತಾಡಿಲ್ಲ. ತೊಂದರೆಗಳು ಮಾತ್ರ ಹೇಳ್ತಾರೆ. ತೊಂದರೆ ಏನು? ಟ್ರಾನ್ಸ್ಪರೆನ್ಸ್. ಹಾಗಾದ್ರೆ ಅಷ್ಟು ತೊಂದರೆ ಇದ್ರೆ ಗುಂಡ್ಲುಪೇಟೆ ತಾಲೂಕಲ್ಲಿ ಜೂನ್ ಅಲ್ಲಿ ಯಾಕೆ 45 ಡಿಸ್ಪೋಸ್ ಆಗಿದೆ? ಅವ್ರಿಗೆ ತೊಂದರೆ ಇಲ್ವಾ? ಅವ್ರಿಗೇನಾದ್ರೂ ಇವರು ಬೇರೆ ಆಪ್ ಮಾಡ್ಕೊಟ್ಟಿದ್ದಾರಾ? ಅಥವಾ ಅವ್ರಿಗೆ ಆಪಿಂದ ವಿನಾಯಿತಿ ಕೊಟ್ಟಿದ್ದಾರಾ? ಅವ್ರಿಗೆ ಮಾಡ್ಲಿಕ್ಕಾಗುತ್ತೆ, ನಿಮ್ಗೆ ಮಾಡ್ಲಿಕ್ಕಾಗಲ್ಲ. ಈ ಅಕೌಂಟಬಿಲಿಟಿ, ಟ್ರಾನ್ಸ್ಪರೆನ್ಸಿ ಬಂದ್ರೆ ನಮ್ಮ ಮೈಗೆ ಆಗೋದಿಲ್ಲ. ಪ್ಲೀಸ್ ಸ್ವಲ್ಪ ಬದಲಾವಣೆ ಆಗಿಯಪ್ಪ ದಯವಿಟ್ಟು. ಸಾಕು, ನಮಗೂ ಸಾಕಾಗುತ್ತೆ, ನಮ್ಮ ತಾಳ್ಮೆಗೂ ಒಂದು ಇತಿಮಿತಿ ಇದೆ. RC ಅವ್ರು ಹೇಳಿದ್ದನ್ನು ದಯವಿಟ್ಟು ಗಮನದಲ್ಲಿ ಇಟ್ಕೊಳ್ಳಿ. ನಾನು ಅದನ್ನ ಅವರು ನಿಮ್ಗೆ ಪಾಯಿಂಟೆಡ್ ಆಗಿ ಹೇಳಿದ್ದಾರೆ. ಬಟ್ ತಾಳ್ಮೆಗೆ ನಮ್ದು ತಲೆ ಕೆಟ್ಟರೆ ಆಮೇಲೆ ತಾಳ್ಮೆಗೆ ನೀವು ಗೌರವ ಕೊಡ್ಲಿಲ್ಲ, ಒಳ್ಳೆ ನಿಮ್ಗೆ ಗೌರವ ಕೊಟ್ಟಿದ್ದಕ್ಕೆ ನೀವು ಗೌರವ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಬೇರೆ ತರಾನು ಆಗುತ್ತೆ ಆಮೇಲೆ. ರೈಟ್.